ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಅನ್ಯರ ಬಗ್ಗೆ ಅಸಹ್ಯ ಪಡಬೇಡ, ಎನ್ನ ಬಣ್ಣಿಸಬೇಡ, ಎದುರು ಹಳೆಯಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವ. ಬಸವಣ್ಣವರ ವಚನ ನೆನೆಯುತ್ತಾ, ಮೊದಲನೇದಾಗಿ ಸರ್ ಮಾತಾಡುವಾಗ ಹೇಳಿದ್ರು ನನ್ನಿಂದ ಏನಾದರೂ ಕೊಡಬೇಕಂತ. ಅದು ಮತ್ತೆ ಮಾತಾಡುವಾಗ ಮರಿಬೋದು ಅಂತೇಳಿ ಈಗಲೇ ಫಸ್ಟ್ ಹೇಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿ ಅದರಲ್ಲಿ ಪ್ರಥಮ ಬಹುಮಾನ ನನ್ನದೇ ಹೆಸರಲ್ಲಿ ಇರಲಿ ಅಂತ ಸರ್ ಮೊದಲನೇದಾಗಿ ಹೇಳ್ತೀನಿ. ನನ್ನ ಬಗ್ಗೆ ಹೇಳಬೇಕಂದ್ರೆ ನನ್ನ ಸ್ವಂತ ಜಿಲ್ಲೆ ಬೆಳಗಾವಿ, ಅಥಣಿ ತಾಲೂಕದ ಒಂದು ಸಣ್ಣ ಪುಟ್ಟ ಹಳ್ಳಿ. ನಾನು ಓದಿರುವುದೆಲ್ಲ ಕನ್ನಡ ಮಾಧ್ಯಮದಲ್ಲಿ, ಯಾವುದೇ ಟ್ಯೂಷನ್ ಇಲ್ಲ, ಯಾವುದೇ ಆಂಗ್ಲ ಮಾಧ್ಯಮ ಇಲ್ಲ. ಹಾಗೆ ಗ್ರಾಮೀಣ ಪ್ರದೇಶದವನು. ಹಾಗೆ ಎಲ್ಲವೂ ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀನಿ. ಹಾಗೆ ನಾನು ಓದುವಾಗ ನನಗೂ ಒಂದು ಕನಸಿತ್ತು. ಒಂದು ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಎಲ್ಲರಿಗೆ ಹೆಚ್ಚಿರೋ ಕನಸೇನೆ ಒಂದು ಸರ್ಕಾರಿ ನೌಕರಿ ಆಗಬೇಕು, ಅದಾದರೆ ಮುಗೀತು, ಜೀವನ ಸೆಟ್ಲ್ ಆದಂಗೆ, ಎರಡು ಮಾತಿಲ್ಲ. ಹಾಗೆ ಆ ಟೈಮಲ್ಲಿ ಅಂದ್ಕೊಂಡಿದ್ದಾಗೆ ಮೊದಲನೇದು ಅಂದ್ಕೊಂಡಿದ್ದೆ ಪೊಲೀಸ್ ಆಗಬೇಕಂತ. ಅದರ ತಯಾರಿ ಎಲ್ಲ ಶುರು ಮಾಡಿದ್ವಿ. 2016ರಲ್ಲಿ, ಇದಕ್ಕೆ ಮುಂಚೆ 2014ರಲ್ಲಿ ಬರೆದಿದ್ದೆ ಪೊಲೀಸ್ ಕಾನ್ಸ್ಟೇಬಲು, ಒಂದು 2-3 ಮಾರ್ಕ್ಸಲ್ಲಿ ಫೇಲ್ ಆಗಿದ್ದೆ. ನಂತರ 2016ರಲ್ಲಿ ಮತ್ತೆ ಪ್ರಯತ್ನ ಮಾಡಿ ಬರೆದಾಗ ಪಾಸಾದೆ. ಪಾಸಾಗಿ ಅದು dakshinaKannada ಜಿಲ್ಲೆಗೆ ಆಯ್ಕೆಯಾಗಿದ್ದೀನಿ. ಬಟ್ ಈ dakshinaKannada ಜಿಲ್ಲೆಗೆ ಆಯ್ಕೆ ಆಗಿದ್ದಕ್ಕೆ ನನಗೆ ಒಂದು ಹೆಮ್ಮೆ ವಿಷಯ. ಯಾಕಂದರೆ ಈ ಜಿಲ್ಲೆ ಬಿಟ್ಟು ಯಾವುದಾದ್ರೂ ಬೇರೆ ಜಿಲ್ಲೆಗೆ ಏನಾದರೂ ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರೆ ನಾನು ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗ್ತಿದ್ನೋ ಇಲ್ಲ ಅನ್ನೋದು ನಿಜವಾಗ್ಲೂ ನನಗೆ ನಂಬಿಕೆ ಇಲ್ಲ. ಈ dakshinaKannada ಜಿಲ್ಲೆಗೆ ಇರೋದ್ರಿಂದನೇ ನಾನು ಆಗಿದ್ದೀನಿ ಅಂತ ನನ್ನ ಭಾವನೆ. ಆ ಟೈಮಲ್ಲಿ ಸರಿ ಕಾನ್ಸ್ಟೇಬಲ್ ಹುದ್ದೆಗೆ ಬಂದಿವಿ. ಬಟ್ ನಾವು ಅಂದ್ಕೊಂಡಿದ್ದೀವಿ ಕಾನ್ಸ್ಟೇಬಲ್ ಅಂದರೆ ಇಷ್ಟೇ, ಏನು ಯಾರಾದರೂ ತಪ್ಪು ಮಾಡ್ತಾರಾ ಅವ್ರನ್ನ ಹಿಡ್ಕೊಳ್ತಾರೆ, ಜೈಲಿಗೆ ಹಾಕ್ತಾರೆ, ಇಷ್ಟೇ ಬಿಟ್ಟರೆ ನಮಗೇನು ಗೊತ್ತಿರಲಿಲ್ಲ ಪೊಲೀಸ್ ಬಗ್ಗೆ. ಬಟ್ ಇಲ್ಲಿ ಬಂದ ಮೇಲೆ ನಮ್ಗೆ ಎಷ್ಟು ಜವಾಬ್ದಾರಿ ಕೊಡ್ತಾರೆ ಅಂದರೆ, ಯಾವುದೇ ಒಂದು ಸ್ಥಳಕ್ಕೆ ಯಾವುದೇ ಪ್ಲೇಸ್ಗೆ ಹೋದರೆ ಅದು ಜವಾಬ್ದಾರಿ ನಮ್ಮದೇ. ಅಲ್ಲಿ ಏನು ಹೆಚ್ಚು ಕಡಿಮೆ ಆದರೆ ನಾವೇ ಹೊಣೆಗಾರರು, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ನಮ್ಮಲ್ಲಿ ಯಾವ ಥರ ಸಿಸ್ಟಮ್ ಇದೆ ಅಂದರೆ ಶಿಸ್ತಿನ ಇಲಾಖೆ, ನಮ್ಮ ಪೊಲೀಸ್ ಇಲಾಖೆ ಅಂದರೆ ಶಿಸ್ತು, ಇಂಥ ಶಿಸ್ತಿನ ಇಲಾಖೆ ಬೇರೆ ಯಾವುದೂ ಇಲ್ಲ. ಆ ಟೈಮಲ್ಲಿ ಹಿರಿಯ ಅಧಿಕಾರಿಗಳ ಮಾತನ್ನು ಕಂಪಲ್ಸರಿ ನಾವು ಕೇಳಲೇಬೇಕು, ಎದುರು ಮಾತಾಡೋ ಪ್ರಸಂಗನೇ ಬರೋದಿಲ್ಲ. ಆ ಟೈಮಲ್ಲಿ ಕೆಲವೊಮ್ಮೆ ನಾವು ಬೆಳೆದು ಬಂದಾಗ ನಮಗೆ ಕೆಲವೊಂದು ಅವಮಾನಗಳು ಅಂದರೆ ಅನಿಸುತ್ತೆ, ಬಟ್ ಅವರು ಕೆಲಸದ ದೃಷ್ಟಿಯಿಂದ ಹೇಳ್ತಾರೆ, ಬಟ್ ಅವಮಾನಗಳು ಅನಿಸುತ್ತೆ. ಹಾಗಾಗಿ ಆ ಒಂದು ಅವಮಾನಗಳನ್ನು ನಾವು ಯಾವತ್ತೂ ಅದನ್ನು ತಪ್ಪಾಗಿ ಭಾವಿಸಿದೆ ಅದನ್ನೊಂದು ಬಹುಮಾನವಾಗಿ ಸ್ವೀಕರಿಸಿದರೆ ಈ ರೀತಿ ಖಂಡಿತ ಸನ್ಮಾನಗಳಂತೂ ಆಗೇ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಟೈಮಲ್ಲಿ ಸರಿ ಆಗ್ಬೇಕು ಅಂದ್ಕೊಂಡಿವಿ. ಮತ್ತು ನಾವು ಯಾರ ಜೊತೆ ಇರ್ತೀವಲ್ಲ ಅದು ಭಾಳ ಮುಖ್ಯ ಆಗ್ತದೆ. ಈಗ ನಮ್ಮ ಜೊತೆ ಇದ್ದಂಥ ಫ್ರೆಂಡ್ಸ್ ತುಂಬ ಇದ್ದರು ರೂಮ್ಮೇಟು, ಬಟ್ ನಾವು ಮಾತ್ರ ಓದೋದು, ಅವರು ಬೇರೆ ಇದರಲ್ಲಿ ತೊಡಗೋದ್ರಿಂದ ಅವ್ರಿಗೆ ನಮಗೆ ಸೆಟ್ ಆಗಲಿಲ್ಲ. ಕೊನೆಗೆ ನನ್ನ ರೂಮ್ಮೇಟ್ ಇದ್ದಾರಲ್ಲ ಎಲ್ಲರೂ ರೂಮನ್ನು ಬಿಟ್ಟು ಹೋದರು. ಕೊನೆಯದಾಗಿ ನಾವು ಇಬ್ಬರು ಉಳ್ಕೊಂಡಿವಿ, ಒಬ್ರು ಹಾಲೇಶ್ ಅವರು ಮತ್ತು ನಾನು, ನಾವು ಇಬ್ಬರು ಓದೋರು ಮಾತ್ರ. ಆ ಟೈಮಲ್ಲಿ ನಾನು ಸ್ವಲ್ಪ ಕರೋನಾ ಟೈಮಲ್ಲಿ ಯಾರೋ ಒಂದು ಗಾಳಿ ಸುದ್ದಿ, ಇನ್ನೇನು ಸರ್ಕಾರಿ ನೌಕರಿ ಸದ್ಯ ಕರೆಯಲ್ಲ, ಎಲ್ಲ ಆರ್ಥಿಕತೆ ಬಿದ್ದಿದೆ, ಸರ್ಕಾರಿ ನೌಕರಿಗೆ ಕಾಲ್ಫಾರ್ಮ್ ಆಗೋ ಡೌಟ್ ಇದೆ ಅಂತ ಹೇಳಿದ್ರು. ಓಕೆ ಅಂದ್ಕೊಂಡೆ ನಾನು ಆ ಒಂದು ಟ್ರ್ಯಾಕನ್ನು ಓದೋದನ್ನು ಬಿಟ್ಟೆ. ಅದೇ ಸಂದರ್ಭದಲ್ಲಿ ನನ್ನ ಸ್ನೇಹಿತ ಹಾಲೇಶ ನಿಜವಾಗ್ಲೂ ಹೇಳ್ತೀನಿ ಧಾರವಾಡಕ್ಕೆ ಹೋದ ಓದಲಿಕ್ಕೆ. ನಿಜವಾಗ್ಲೂ ಅವರು ಅದು ಗೈರು ಹಾಜರಿ ಆದರೂ ಹೋದರು. ನನಗೂ ಒಂದು ಮನಸ್ಸಲ್ಲಿ ಬಂತು, ಅವನು ಹೋಗಿದ್ದಾನೆ ಅಂದಮೇಲೆ ನಾನು ಯಾಕೆ ಹೋಗಬಾರ್ದು.
ನಾನು ಯಾಕೆ ಹೋಗ್ಬಾರ್ದು ಅಂತ ಅಂದ್ಕೊಂಡೆ, ಹೋಗ್ಬೇಕಂತ ನಿರ್ಧಾರ ಮಾಡಿದೆ. ಅದೇ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಸರು ಬೆಳ್ಳಾರಿಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಅವ್ರು ಏನು ಮಾಡಿದ್ರು, ಅದೇ ಸಂದರ್ಭದಲ್ಲಿ ಪುತ್ತೂರಿಗೆ ವರ್ಗಾವಣೆ ಆಗಿದ್ದರು. ಅವ್ರಿಗೆ ಈ ವಿದ್ಯಾಮಾತಾ ಅಕಾಡೆಮಿ ಬಗ್ಗೆ ಪರಿಚಯ ಆಗಿತ್ತು ಸ್ವಲ್ಪ. ಹಾಗೆ ನಾನು ಮಾತಾಡುವಾಗ ಸರ್ ಹೇಳಿದೆ, ಸರ್ ನನಗೂ ಅವನು ಹೋಗಿದ್ದ ನನ್ನ ಮೇಲೆ, ನಾನು ಹೋಗಲೇಬೇಕು ಸರ್, ಏನಾದರೂ ಮಾಡಲೇಬೇಕು ಈ ಸರಿ, ಹೆಂಗಿದ್ರು ಆಗಲೇಬೇಕು ಸರ್ PSI ಅಂದಾಗ, ಏ ನೀನು ಯಾಕೆ ಕೆಲಸ ಬಿಟ್ಟು ಹೋಗ್ತೀಯಾ, ಕೆಲಸ ಬಿಟ್ಟು ಹೋದರೆ ಒಂದಿಲ್ಲ ಒಂದು ಸಮಸ್ಯೆಗಳು ಬಂದೇ ಬರ್ತವೆ, ನಿನ್ನ ಮನೆ ನಡಿಬೇಕು, ಎಲ್ಲ ಜೀವನನೂ ಆಗಬೇಕಂದ್ರೆ ಇಲ್ಲಿ ಒಂದು ಎಕ್ಸಾಂಪಲ್ ಇದನ್ನು ಹೇಳ್ತೀನಿ ನಿನಗೆ ಅಂತೇಳಿ ಅವ್ರು ವಿದ್ಯಾಮಾತಾ ಅಕಾಡೆಮಿ ಪರಿಚಯ ಮಾಡಿ ಕೊಟ್ಟವ್ರೆ ನಮ್ಮ ಆಂಜನೇಯ ಸರು. ಅವ್ರು ಪರಿಚಯ ಮಾಡಿ ಕೊಟ್ಟಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂತ ನನ್ನ ಭಾವನೆ. ಆ ನಂತರ ಸರಿ ಬಂದ್ವಿ, ಯಾಕಂದರೆ ಡ್ಯೂಟಿಯನ್ನು ಬಿಡೋಕ್ಕಾಗಲ್ಲ. ಡ್ಯೂಟಿ ಬಿಟ್ಟಾಗ ಸರ್ಗೆ ಹೇಳಿದೆ ನಾವು ವಾಗೇಶ್ ಸರ್ಗೆ, ಸರ್ ನಮ್ಮ ಡ್ಯೂಟಿ ಇರ್ತದೆ, ಹೆಂಗೆ ಅಡ್ಜಸ್ಟ್ ಮಾಡಿ, ನೀವು ಯಾವ ಸಮಯಕ್ಕೆ ಬರ್ತೀರಿ ಬನ್ನಿ, ಯಾವ ಟೈಮಿಗೆ ಬರ್ತೀರಿ ಬನ್ನಿ, ಒಟ್ಟರಲ್ಲಿ ಕ್ಲಾಸಿಗೆ ನೀವು ಜಾಯ್ನ್ ಆಗಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂದರು. ಅದು ಅವರು ದೊಡ್ಡ ದೊಡ್ಡ ಗುಣ. ಹಾಗೆ ನಾವು ಇದೇ ಸ್ಥಳದಲ್ಲಿ ಕುಂತು ಕ್ಲಾಸಿಗೆಲ್ಲ ಅಟೆಂಡ್ ಆದ್ವಿ. ಮೊದಲು 2021ರಲ್ಲಿ ಒಂದು ಎಕ್ಸಾಮ್ ಮಾಡಿದ್ರು, ಅದರಲ್ಲಿ ಫಸ್ಟ್ ಬಂದೆ. ನಂತರ ಈ ನನ್ನ ಕೊನೆಯ ಹಂತದಲ್ಲಿ ಪ್ಲಸ್ ಪಾಯಿಂಟ್ ಆಗಿದ್ದಂದರೆ ಮೊನ್ನೆ 2024ರಲ್ಲಿ ಒಂದು ಎಕ್ಸಾಮ್ ಆಯಿತು, 50,000 ಪ್ರಥಮ ಬಹುಮಾನ. ಅದೆಂಥ ಎಕ್ಸಾಮ್ ಅಂದರೆ ಸರ್ಕಾರಿ ಇಲಾಖೆಗಳಲ್ಲಿ ನಡೆಯುವಂಥ ಯಾವುದೇ ಎಕ್ಸಾಮ್ ಕಮ್ಮಿ ಇರಲಿಲ್ಲ. ಸರ್ವಸಾಧಾರಣ 700ರಿಂದ 800 ಜನ ಇದ್ರಲ್ಲ ಸರ್, 700ರಿಂದ 800 ಜನವನ್ನು ಒಂದು ಈ ಪುತ್ತೂರಲ್ಲಿರುವಂಥ ಒಂದು ಸಂಸ್ಥೆಯವರು ಎಕ್ಸಾಮ್ ನಡೆಸಿಕೊಟ್ರಂದ್ರೆ ಎಷ್ಟು ಸುಸೂತ್ರವಾಗಿತ್ತಂದರೆ, ನಾನು ನಿಜವಾಗ್ಲೂ PSI exam ಬರೀ ಹೋಗಿದ್ದಕ್ಕಿಂತ ಚೆಂದಾಗಿ ಸುಸೂತ್ರವಾಗಿ ನಡೆದಿತ್ತು. ಆ ಟೈಮಲ್ಲಿ ನನಗೆ ನಂಬಿಕೆ ಇತ್ತು ನಾನೇ ಫಸ್ಟ್ ಬರ್ಬೋದಂತ. ಆದರೆ ಮನುಷ್ಯನಿಗೆ ಹೇಗೆ ಹೆದರಿಕೆ ಆಗುತ್ತಂದರೆ, ಅಲ್ಲಿ ನೋಡಿದಾಗ, ಜನಗಳು ನೋಡಿದಾಗ ನಿಜವಾಗ್ಲೂ ನಾವು ಒತ್ತಡಕ್ಕೆ ಒಳಗಾಗ್ತೀವಿ. ಆದರೂ ಕೂಡ ಏನೋ ಗೊತ್ತಿಲ್ಲ, ಇಲ್ಲಿಯ ನನ್ನ ಕೋಚಿಂಗು ಮತ್ತು ನನ್ನ ನಂಬಿಕೆ ಹಾಗೆ ಸುಳ್ಳಾಗಲಿಲ್ಲ, ನಾನೇ ಫಸ್ಟ್ ಬಂದೆ. ಎರಡನೇ ಸ್ಥಾನದಲ್ಲಿ ನನ್ನ ಯಾರು ಸ್ನೇಹಿತ ಹಾಲೇಶ್ ಅವರು ಬಂದರು. ನಾವು ಇಬ್ಬರು ಮಾತಾಡ್ಕೋತಿದ್ದೀವಿ, ಆದರೆ ಇಬ್ಬರೇ ಆಗ್ಬೇಕು PSI. ಈ ಸ್ಟೇಷನಿಂದ ಬಿಟ್ಟು ಹೋದರೆ ಇಬ್ಬರೂ ಹೋಗ್ತೇವೆ, ಏನೋ ಗೊತ್ತಿಲ್ಲ, ಸ್ವಲ್ಪ ಅವನಿಗೆ ವ್ಯತ್ಯಾಸದಲ್ಲಿ ಆಗಿ ನಂತರದ ಸ್ಥಾನದಲ್ಲಿ ಬರ್ಬೋದು. ಬಟ್ ನಮಗೂ ಅದು ಬೇಸರದ ಸಂಗತಿನೇ, ನನ್ನ ಜೊತೆ ಇದ್ದಂಥ ನನ್ನ ಸ್ನೇಹಿತ ಆಗಿಲ್ಲ ಅಂತೇಳಿ. ಬಟ್ ಇಂದಿಲ್ಲ ನಾಳೆ ಅವನು ಹಾಗೆ ಆಗ್ತಾನೆ, ನನ್ನ ಜೊತೆನೂ PSI ಆಗೇ ಆಗ್ತಾನೆ ಅಂತ ನನ್ನ ನಂಬಿಕೆ. ಕೊನೆಯದಾಗಿ ಈಗ ಸರಿ, ಈಗ ನೀವು ಆಗಬೇಕಾಗಿರೋದು, ನಂದಂತೂ ಮುಗೀತು, ನನ್ನ ಹಂತ ಹತ್ತಿದೆ. ಈಗ ನಿಮ್ಮ ಬಗ್ಗೆನೇ ಮಾತಾಡ್ಲಿಕ್ಕಿರೋದು ಏನಪ್ಪ ಅಂದರೆ, ಜಸ್ಟ್ 5 ವಿಷಯಗಳು ಒಂದು ತಲೆಯಲ್ಲಿರಲಿ. ಫಸ್ಟ್ 5 ವಿಷಯಗಳು ನಾವು ಏನು ಮಾಡ್ಬೇಕಂದ್ರೆ, ಯಾವ ಸಾಧನೆ ಮಾಡ್ಬೇಕಂದ್ರೆ ಫಸ್ಟ್ ಇಟ್ಕೊಳ್ಳಿ, ನೀವು ಏನಾಗಬೇಕು ಅನ್ನೋದನ್ನು ಫಸ್ಟ್ ನಿರ್ಧಾರ ಮಾಡಿ, ದೃಢ ನಿರ್ಧಾರ ಮಾಡಿ, ಅದಕ್ಕೆ ರೆಡಿ ಇದ್ದೀರೋ ಇಲ್ಲೋ. ನೀವು ಸುಮ್ಮನೆ ನೀವು ಅನ್ಕೊಂಡು ಬಿಡೋಕ್ಕಿಲ್ಲ, ನೀವು ರೆಡಿ ಇದ್ದೀರಿ ಅಂತ ಫಸ್ಟಿಗೆ ತಿಳ್ಕೊಳ್ಳಿ. ನೀವು ರೆಡಿ ಇಲ್ಲ ನೋಡಿ, ಓದೋಕ್ಕೋಸ್ಕರ ಎಲ್ಲ ಬಿಡಿ, ಇಲ್ಲಾಂದ್ರೆ ಓದೋದನ್ನು ಬಿಟ್ಬಿಡಿ. ಓದ್ಬೇಕು ಅನ್ಕೊಂಡ್ರೆ ಓದೋದನ್ನು ಮಾಡಿ, ಇಲ್ಲ ಎಲ್ಲವೂ ಬಿಟ್ಬಿಡಿ, ಇಲ್ಲ ಓದೋದು ಬಿಡಬೇಡಿ. ನೀವು ಯಾವುದು ನಿರ್ಧಾರ ಇಟ್ಕೋಬೇಡಿ, ಮನೇಲಿ ಏನು ಹೇಳ್ತಾರೆ ಅದನ್ನ ಕೆಲಸ ಮಾಡಿ. ಫಸ್ಟ್ ನೀವು ಗಟ್ಟಿ ನಿರ್ಧಾರ ಮಾಡಿ ಏನು ಆಗ್ಬೇಕಂದಿರ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಆ ಟೈಮಲ್ಲಿ ಒಂದು ಫಸ್ಟು ನಾವು ಆರೋಗ್ಯವಾಗಿರಬೇಕು. ಒಂದನೇ ಕೆಲಸನೇ ನಾವು ಆರೋಗ್ಯ ಇರಬೇಕು. ನಾವು ಆರೋಗ್ಯವಾಗಿದ್ದು ಅಂದ್ರೆ ನಮ್ಮ ಯಾವುದು ಮೆದುಳು ಚೆನ್ನಾಗಿ ಕೆಲಸ ಮಾಡೋದು. ಆರೋಗ್ಯವಾಗಿರ್ಬೇಕಾದ್ರೆ ನಿಯಮಿತವಾದ ವ್ಯಾಯಾಮವನ್ನು ಮಾಡಲೇಬೇಕು ಇದು. ಮತ್ತು ನೀವು ಯಾವುದೇ ಒಂದು ಕೆಲಸ ಮಾಡ್ತಾರೆ, ಅದಕ್ಕೆ ಅಂತೇಳಿ ಇಂತಿಷ್ಟು ಟೈಮ್ ಇರ್ತದೆ. ಅವ್ರು ನೀವು ಎಂಥ ಮೈಂಡ್, ಕಂಪ್ಯೂಟರ್ ಮೈಂಡ್ ಇದೆ ಅಂದರೂ ಯಾರೇ ಯಾವುದೋ ಒಂದು ಕೆಲಸ ಮಾಡೋಕೆ ಒಂದು ಟೈಮ್ ಕೊಡಲೇಬೇಕು. ಅಷ್ಟು ಟೈಮ್ ಕೊಟ್ಟರೆ ಮಾತ್ರ ಅದು ಸಕ್ಸಸ್ ಆಗೋಕ್ಕಿರೋದು. ಆ ಸಮಯನ ನೀಡಲಿಕ್ಕೆ ನೀವು ರೆಡಿ ಇರಬೇಕು. ನಂತರ ಪರಿಶ್ರಮದಿಂದ ಓದಬೇಕು ಮತ್ತು ನಿರಂತರತೆ ಇರಬೇಕು. ಇವತ್ತು ನಾನು 12 ಅವರ್ ಓದಿದೆ ಅಂದರೆ ನಾಳೆ ಒಂದು ಜಾತ್ರೆ ಬರ್ತದೆ, ಒಂದು ಮದುವೆ ಬರ್ತದೆ, ಒಂದು ಯಾವುದೋ ಕಾರ್ಯಕ್ರಮ ಬರ್ತದೆ, ನಾವೇನು ಮಾಡ್ತೀವಿ, ಸ್ಕಿಪ್ ಮಾಡ್ತೀವಿ, ನಾಡ್ದು ಓದಿದ್ರೆ ಆಯ್ತು ಅಂತೇಳಿ. ಬಟ್ ನೀವು ಇವತ್ತು 12 ಅವರ್ ಓದಿದ್ದು ಯಾವುದಕ್ಕೂ ಯೂಸ್ ಇಲ್ಲ. ಒಂದು ಜೀರೋ ಜೀರೋ ಅಂದರೆ ಜೀರೋನೇ. ನೀವು ನಾಳೆ ಬೇಕಿದ್ರೆ 2 ಅವರ್ ಓದಿ, ಕಡಿಮೆ ಓದಿ, ಬೇಡ ಅನ್ನಲ್ಲ. ಬಟ್ ನಾಳೆ ನೀವು ಬಿಟ್ರಿ, ನೀವು ಸೋತ್ರಿ ಅಂದಂಗೆ ಆಯಿತು. ನಿಮ್ಮ ಹಲವಾರು ಸ್ಪರ್ಧಾಳುಗಳು ನಿಮ್ಮನ್ನು ದಾಟಿ ಮುಂದೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ <clears throat> ನಿರಂತರತೆ ಒಂದಿರಬೇಕು. ಕೊನೆಯದಾಗಿ ತಾಳ್ಮೆ. ತಾಳ್ಮೆ ಹೆಂಗಂದ್ರೆ ಒಂದಿನದಲ್ಲಿ ಏನೂ ಆಗಲ್ಲ, ಒಂದಿನದಲ್ಲಿ ಏನೂ ಆಗಲ್ಲ, ಬಟ್ ಮುಂದೊಂದು ದಿನ ಆಗೇ ಆಗುತ್ತದೆ. ಯಾವ್ದು ಅನ್ಕೊಂಡಿರ್ತಾರೆ ಅದಾಗುತ್ತೆ. ಅಲ್ಲಿವರೆಗೆ ತಾಳ್ಬೇಕು. ನೀವೇನು ಮಾಡ್ತೀರಿ, ಯಾರೋ ನಿಮ್ಮ ಕಿವಿಗೆ ಹೇಳ್ತಾರೆ, ಓ ಕೋಚಿಂಗ್ ಹೋದ್ರೆ ಏನೋ ಆಗ್ತೀವಿ ಅಂತೇಳಿ ಒಂದು ಇಂತಿಷ್ಟು ದುಡ್ಡು ಕೊಡ್ತೀರಿ, ಕೋಚಿಂಗ್ ಬರ್ತೀರಿ, ಕುತ್ಕೋತೀರಿ, ಆಮೇಲೆ ಮನೆಗೆ ಹೋಗಿ ಬುಕ್ ಮುಚ್ಚಿಡ್ತೀರಿ. ಬಟ್ ಜನಗಳು ಏನು ಹೇಳ್ತೀರಿ, ಎಂತ ಮರೆ ನಾ ರೊಕ್ಕ ಕೊಟ್ಟೆ, ಅವ್ರು ಜಾಬ್ ಮಾಡಿ ಕೊಡ್ತೀನಿ ಅಂದರು ಜಾಬ್ ಮಾಡಿ ಕೊಡಲಿಲ್ಲ ಅಲ್ವಾ? ದೂರೋದು ಯಾರಿಗೆ? ಸಂಸ್ಥೆ ಮೇಲೆ ದೂರೋದು. ಬಟ್ ಅವರು ಏನು ಮಾಡ್ತಾರಂದ್ರೆ, ಅವ್ರದ್ದು ಈ ಸಂಸ್ಥೆ ಆರಂಭಿಸಿದೆ ಯಾವ್ದಕ್ಕೆ ಗೊತ್ತಾ? ಕರಾವಳಿಯಲ್ಲಿ ಸರ್ಕಾರಿ ನೌಕರರಿಗೆ ಕೊರತೆ ಇದೆ. ಏನು ಕಾರಣ? ಅವರಿಗೆ ಮಾರ್ಗದರ್ಶನ ಕೊರತೆ ಇದೆ. ಆ ಮಾರ್ಗದರ್ಶನ ಕೊಡ್ಲಿಕ್ಕೆ ಅಂತಲೇ ಸಂಸ್ಥೆ ಸ್ಥಾಪನೆ ಆಗಿದೆ. ನಿಮಗೆ ಉದ್ಯೋಗ ಕೊಡ್ತೀನಿ ಅಂತೇಳಿ ಸ್ಥಾಪನೆ ಆಗಿಲ್ಲ, ನಿಮಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ಅಂತ ಸಂಸ್ಥೆ ಸ್ಥಾಪನೆ ಆಗಿದೆ. ಅದನ್ನು ಮೊದಲು ತಲೆಯಲ್ಲಿ ಇಟ್ಕೊಂಡು ನಾವು ಸಂಸ್ಥೆಗೆ ಬರಬೇಕು. ಅವ್ರ ಕಡೆಯಿಂದ ಮಾರ್ಗದರ್ಶನ ತಗೊಂಡು ಮುಂದೆ ಗುರಿ ಮುಟ್ಟೋವರೆಗೆ ನಾವು ನಡೀತಾನೆ ಇರಬೇಕು. ಯಾವತ್ತೂ ಅದನ್ನು ಸ್ಕಿಪ್, ಅದನ್ನು ಮುಚ್ಚಿಡೋದಲ್ಲ. ಈಗ ನನ್ನ ಬ್ಯಾಚ್ಮೆಂಟಲ್ಲಿ ಒಳ್ಳೆ ಒಳ್ಳೆ ಸ್ಟೂಡೆಂಟ್ ಇದ್ದರು. ಹೇಗೆ ಅಂದರೆ, ನಾನು ಕೊಡ್ತೀನಿ ಅಂದರೆ ನನಗಿಂತ ಜಾಸ್ತಿನೇ ಉತ್ತರ ಕೊಡ್ತಿದ್ರು ಅವರು. ಮತ್ತು ನಾವು ಮಾತಾಡಬೇಕು ಸರ್ಗಳ ಜೊತೆ ಪಾಠ ಮಾಡುವಾಗ ಮಾತಾಡೋದನ್ನು ಯಾವತ್ತೂ ರೂಢಿಸ್ಕೊಳ್ಳಿ. ದಕ್ಷಿಣ ಕನ್ನಡದಲ್ಲಿ ನಿಜವಾಗ್ಲೂ ಮಾತಾಡೋದು ಕಡಿಮೆ. ಎಲ್ಲಿ ಬಸ್ಸಲ್ಲಿ ಹೋದರೂ ಕೂಡ ಯಾರು ಯಾರು ಪರಿಚಯ ಇದ್ರೆ ಪರಿಚಯಲ್ಲಿ ಮಾತಾಡೋದಿಲ್ಲ. ಬಟ್ ನೀವು ನಮ್ಮ ಕಡೆ ಬನ್ನಿ, ನೀವು ಒಂದು ಮೊಬೈಲಲ್ಲಿ ಮಾತಾಡೋಕೆ ಲಾಸ್ಟ್ ಮಾತಾಡ್ತಾರೆ. ನೀವು ಗುರುಗಳ ಜೊತೆ ಮಾತಾಡ್ತಾ ಇರಬೇಕು, ಡೌಟ್ಸನ್ನು ಕೇಳ್ತಾ ಇರಬೇಕು. ನಾವು ಹಿಂದೆ ಕುಂತು ಪಾಠ ಕೇಳುವಾಗ ಮುಂದೆ ಸರ್ ವಿಚಾರ ಮಾಡಬೇಕು, ನಾನೇನಾದರೂ ಸ್ವಲ್ಪ ಇದನ್ನು ಮಾಡಿದ್ರೆ ಮಾತಾಡ್ತಾರೆ ಹುಡುಗರು, ಕೇಳೇ ಕೇಳ್ತಾರೆ ಅನ್ನೋ ಒಂದು ಅವ್ರಿಗೆ ನಿಜವಾಗ್ಲೂ ಗುರುಗಳಿಗೆ ಸ್ವಲ್ಪ ಆದರೂ ವಿಚಾರ ಇರಬೇಕು. ಹಾಗಾಗಿ ಮಾತಾಡೋದನ್ನು ಕಲೀರಿ. ಅವ್ರ ಜೊತೆ ಇದು ಯಾವುದಾದ್ರು ಡೌಟ್ ಬಂದರೆ ಆಗಿಂದಾಗಲೇ ಸ್ಪಾಟಲ್ಲೇ ಕೇಳಿ. ಅವ್ರಿಗೆ ಅವತ್ತು ಗೊತ್ತಿರೋದನ್ನು ಮರುದಿನ ಆದರೂ ಬಂದು ಹೇಳೇ ಹೇಳ್ತಾರೆ ಗುರುಗಳು. ಅದನ್ನ ಒಂದು ತಿಳ್ಕೊಳ್ಳಿ. ಕೊನೆಯದಾಗಿ ಇದನ್ನು ಮಾಡಬೇಕಾಯ್ತು, ಇಷ್ಟೇನೇನು ಹೇಳಿದ್ರಲ್ಲ ಇದು ನೀವು ಏನು ಮಾಡಬೇಕಾಗಿರೋದು ಅಂತೇಳಿ. ಬಟ್ ಏನು ಮಾಡಬಾರ್ದು ಅನ್ನೋದು ಭಾಳ ಮುಖ್ಯ. ಮಾಡಬೇಕಾಗಿರೋದು ಮಾಡೇ ಮಾಡ್ತೀರಿ, ಬಟ್ ಇದನ್ನು ಮಾಡ್ತಾ ಬೇರೆ ಮಾಡೋಕೆ ಹೋದರೆ ನಿಜವಾಗ್ಲೂ ಅನಾಹುತಗಳಾಗ್ತವೆ. ಏನೋ ಒಂದು ಎರಡು ವಿಷಯ ನಮಗೆ ಜೀವನದಲ್ಲಿ ಎಲ್ಲರಿಗೂ ತೊಡಗೋದು ಎರಡೇ ಎರಡು ವಿಷಯ ಅಲ್ವಾ ಅಂದರೆ ಖಂಡಿತ ಸರ್, ಒಂದು ಮೊಬೈಲು, ಒಂದು ಲವ್, ಇಷ್ಟೇ. ಇದೇ ನಮ್ಮನ್ನು ಹಾಳು ಮಾಡ್ತಾ ಇರೋದು. ಇದು ಯುವಕರಿಂದ ಹಾಳು. ಗೊತ್ತಾ ನಿಮ್ಗೆ? 50 ವರ್ಷದಿಂದ ಸ್ಮಾರ್ಟ್ ಫೋನ್ಗಳೇ ಇರಲಿಲ್ಲ ಅಲ್ವಾ, ಮೊಬೈಲ್ ಇಲ್ಲ. ಹಂಗೆ 100 ವರ್ಷದಿಂದ ಲವ್ ಅನ್ನೋ ಪದನೇ ಇರಲಿಲ್ಲ. ನಾನು ನಿಜವಾಗ್ಲೂ ಒಪ್ತೀನಿ ಇದನ್ನು, ಲವ್ ಅನ್ನೋ ಪದನೇ ಇರಲಿಲ್ಲ. ಎಲ್ಲಾದರೂ ಇತಿಹಾಸದಲ್ಲಿ ಎಲ್ಲಾದರೂ ಬೋರ್ಡ್ ಮೇಲೆ ಅಥವಾ ಇದ್ರ ಮೇಲೆ ಬರೆದು ನೋಡಿದ್ರ ಲವ್ ಪ್ರೀತಿ ಅಂತ ಬರ್ದಿದ್ದಿದ್ರೆ ಹೇಳಿ. ನೀವು ಅನ್ಕೋಬೋದು ಯಾರೋ ಒಂದು ಪ್ರೀತಿಗೆ ಯಾರೋ ತಾಜ್ ಮಹಲ್ ಕಟ್ಟಿಬಿಟ್ರೆ. ನಿಜವಾಗ್ಲೂ ಅವರಿಗೆ ಆ ಕಟ್ಟಿಸಿದಂಥ ವ್ಯಕ್ತಿ ಒಬ್ಬನೇ ಒಬ್ಳು ಮದುವೆ ಆಗಿದೆ, ಎಷ್ಟು ಜನ ಅವರಿಗೆ ಮಿಸ್ಸಸ್ ಇದ್ದಾರೆ ಅಂತ ಗೊತ್ತಿದೆ ನಿಮಗೆ? ಹೌದಾ ಸರ್? ಅವರು ಕಟ್ಟಿಸಿದನ್ನು ನಿಮ್ಗೆ ಮಾತ್ರ ಕಾಣ್ತಾ ಇದೆ, ಬಟ್ ಅವರು ಎಷ್ಟು ಜನ ಅವರಿಗೆ ನಿಜವಾಗ್ಲೂ ಪ್ರೇಮಿಗಳಿದ್ರು, ಅವ್ರು ಪ್ರೀತಿಸಿದ ಎಷ್ಟು ಜನ ಅಂತ ಯಾರಿಗೆ ಗೊತ್ತಿದೆ? ಇದೆಲ್ಲವೂ ಒಂದೇನಂದರೆ ಜಸ್ಟ್ ಆಕರ್ಷಣೆ, ಜಸ್ಟ್ ಒಂದು ವ್ಯಾಮೋಹ ಅಷ್ಟು ಬಿಟ್ಟರೆ ಯಾವುದೂ ಇಲ್ಲ. ಹಾಗಾಗಿ ಅದಕ್ಕೆ ನಾವು ಹಾಳಾಗ್ತಾ ಇರೋದು. ಮೊಬೈಲ್ ಅಂದರೆ ಹೆಂಗಿದೆ ಅಂದರೆ, ಮೊಬೈಲು ಬಿಟ್ಟಿರೋಕ್ಕೂ ಆಗಲ್ಲ. ಯಾಕೆಲ್ಲ ಅದಕ್ಕೆ ಅಷ್ಟು ಅಡಿಕ್ಟ್ ಆಗಿದ್ದೀವಿ. ಇದು ನಮ್ಮ ಸರ್ವನಾಶನ ಮಾಡುತ್ತೆ, ಇದು ನಮ್ಮ ಉದ್ಧಾರ ಮಾಡುತ್ತೆ. ನಿಜವಾಗ್ಲೂ ಕೊನೆ ಹಂತಕ್ಕೆ ನಾನು ಒಂದು 6 ತಿಂಗಳು ಓದಿದ್ದಲ್ಲ, ಇಲ್ಲಿದ ಕೋಚಿಂಗ್ ಮುಗಿದ ಮೇಲೆ ಈ ಮೊಬೈಲಲ್ಲೇ ಓದಿದ್ದೀನಿ. ಇದನ್ನು ಬಿಟ್ಟರೆ ಬೇರೆ ಯಾವುದು ಬುಕ್ಸ್ ನೋಡಿಲ್ಲ. ಏನಾದ್ರು ನಾವು ಹೇಳ್ತೀನಿ, ಇದರಲ್ಲಿ ಎಲ್ಲವೂ ಸಿಗ್ತದೆ. ಯಾವುದು ಇನ್ನು ಟೆಲಿಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಕೆಲವು ಅನ್ ಅಕಾಡೆಮಿ ಯಾವುದು ಯಾವ್ಯಾವ ಪ್ಲಾಟ್ಫಾರ್ಮ್ಗಳಿದ್ದಾವೆ, ಆ್ಯಪ್ಗಳು, ಅವೆಲ್ಲವೂ ಪ್ರತಿಯೊಂದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು ಮೊಬೈಲಲ್ಲೇ ಓದಿ ಅಂತೇಳಿ. ಎಷ್ಟೋ ಜನ ಈಗಲೂ ಕೇಳ್ತಾರೆ, ಸರ್ ನೀವು ಹೆಂಗಾಗಿದ್ರಿ, ನಂಗೆ ಬುಕ್ಸ್ ಹೇಳಿ. ನಾನು ಬುಕ್ಸ್ ಓದಿದ್ರಲ್ಲ ಹೇಳೋಕ್ಕೆ, ನಾನು ಯಾವುದೇ ಆ ಥರ ಬುಕ್ಸೇ ಓದಿಲ್ಲ. ನೀವು ನಂಬ್ತಿರೋ ಗೊತ್ತಿಲ್ಲ ಅಲ್ವಾ ಸರ್, ನಾನು ಯಾವ ಬುಕ್ ಅಂತ ಹೇಳಿ ಓದಿದ್ರಲ್ಲ ಹೇಳೋದು. ನಾನು ಸುಮ್ಮನೆ ಅನಾವಶ್ಯಕವಾಗಿ ಗೈಡೆಡ್ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ದು ಮೊಬೈಲಲ್ಲೇ ಓದಿದ್ದೀನಿ, ಬಟ್ ನೀವು ಮೊಬೈಲಲ್ಲಿ ಓದ್ತೀರ ಅಂತ ಸಕ್ಸಸ್ ಆಗ್ತೀರ ಅಂತ ನಾನು ಹೇಳೋಕ್ಕಾಗಲ್ಲ. ನಿಮ್ಮ ವೇ ಯಾವುದಿದೆ ಅದರಲ್ಲೇ ಓದಿ, ಬಟ್ ನಿರಂತರ ಓದಬೇಕು, ಏನು ಮಾಡ್ಬೇಕು ಅನ್ನೋದು. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡೋದಿದೆ, ನಾನು ಮಾಡಿದ್ದಿದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಎದ್ದ ತಕ್ಷಣ ಹುಡುಕಾಡೋದೇ ಮೊಬೈಲು, ಎಲ್ಲಿದೆ ಎಲ್ಲಿದೆ ಸಿಗ್ತದೆ. ಸಿಕ್ಕ ಮೇಲೆ ನೋಡೋದೇ ವಾಟ್ಸಪ್ಪು, ಅದರಿಂದ ಸ್ಟೇಟಸ್ ನೋಡ್ತೀವಿ. ನಮ್ಮ ಸ್ಟೇಟಸ್ ಯಾರು ನೋಡಿದ್ದಾರೆ, ಬೇರೆಯವ್ರ ಸ್ಟೇಟಸ್ ನೋಡಿದ್ದೇವೆ ಇಲ್ಲೋ, ಯಾರ್ಯಾರು ಎಂಥದ್ದು ಹೊಸ ಹೊಸ ಸ್ಟೇಟಸ್ ಹಾಕಿದರೆ, ಇದ್ರ ಬಗ್ಗೆ ಮಾತ್ರ ವಿಚಾರ ಇದೆ. ಹಾಗಾಗಿ ನಿಮ್ಮ ಸ್ಟೇಟಸ್ ಹಾಕ್ತಾರಾ ಇಲ್ಲ ಅನ್ನೋದಕ್ಕಾಗಿ ಸ್ವಲ್ಪ ದಿನ ಕಾಯಿರಿ. ನೀವು ನಂಬ್ತೀರಿ, ಒಂದೇ ಒಂದು ನಾನು PSI ಆಗಕ್ಕೆ ಓದಕ್ಕೆ ಶುರು ಆದಮೇಲೆ ಸರ್ ಫೇಸ್ಬುಕ್ಕಲ್ಲಿ ಒಂದೇ ಒಂದು ಫೋಟೋ ಹಾಕಿಲ್ಲ. 3 ವರ್ಷದಿಂದ ಒಂದೇ ಒಂದು ಫೋಟೋ ಅಪ್ಲೋಡ್ ಇಲ್ಲ. ನಾನು PSI ಆದಮೇಲೆ ಫೋಟೋ ಅಪ್ಲೋಡ್ ಮಾಡಿದ್ದು. DP ಏನಾದರೂ ಇಟ್ಟಿಲ್ಲ. ನಾನು PSI dress ಮೇಲೆ ಇಡಬೇಕಂದ್ರೆ DP ಇಟ್ಟಿಲ್ಲ. ಬೇಕೇ ಚೆಕ್ ಮಾಡಿ ಸರ್, DPನೇ ಇಲ್ಲ ನನಗೆ. ಅವೆಲ್ಲ ಸಣ್ಣ ಸಣ್ಣ ವಿಷಯಗಳು ನಿಮಗೆ ಹೇಳ್ತಾ ಇದ್ದೀನಿ ಅಂದಮೇಲೆ ಸಣ್ಣ ಸಣ್ಣ ಮ್ಯಾಟ್ರ್ಗಳೇ ಆಗ್ತವೆ. ನಾವು ಗುರಿ ಹತ್ತಲಿಕ್ಕೆ ಸಣ್ಣ ಸಣ್ಣ ವಿಷಯಗಳು ಮ್ಯಾಟ್ರ್ಗಳು ತುಂಬ ಆಗ್ತವೆ. ಹಾಗಾಗಿ ದಿನಾಲೂ ನಾನು ಮಾಡ್ತಾ ಇರೋದಿಷ್ಟೇ, ದಿನಾಲು ನಾನು ಓದ್ತಾ ಇದ್ದೆ. ಓದುವಾಗ ನೋಡಿ ಭಾಳ ಫ್ಯಾಕ್ಟರ್ ಅಂದರೆ ಮೆದುಳು. ಮೆದುಳು ಹೆಂಗಂದರೆ ಎಲ್ರಿಗೂ ಒಂದೇ ಥರ ಬುದ್ಧಿ ಇದೆ, ಏನು ಹೆಚ್ಚು ಕಡಿಮೆ ಇಲ್ಲ. ಈಗ ಬೆಳಿಗ್ಗೆ ಇದ್ದಂಥ ಉಲ್ಲಾಸ ನಿಮಗೆ ರಾತ್ರಿ ಆಗುವಾಗ ಇರೋಂಗಿಲ್ಲ. ಯಾಕೆಂದರೆ ಸೈಂಟಿಫಿಕ್ ರೀಸನ್ ಏನಂದರೆ ನಮಗೆ ರಕ್ತ ಸಂಚಾರ ಆಗ್ತದೆ ದೇಹದಲ್ಲಿ. ರಕ್ತ ಸಂಚಾರ ಮೆದುಳಿಗೆ ರಕ್ತ ಸರಬರಾಜು ಆಗ್ತದೆ. ಯಾವುದು ಆಕ್ಸಿಜನ್, ರಕ್ತದ ಸಂಚಾರದಿಂದ ಆಕ್ಸಿಜನ್ ಮೂವ್ ಆಗ್ತದೆ. ಈ ಗುರುತ್ವಾಕರ್ಷಣೆ ಭೂಮಿಗಿರೋದ್ರಿಂದ ಸಂಜೆವರೆಗೂ ಭೂಮಿ ನಮ್ಮನ್ನು ಎಳೆದು ಎಳೆದು ನಮ್ಮ ರಕ್ತ ಸಂಚಾರನ ಪಾದದ ಕಡೆ ತಂದಿರುತ್ತೆ. ಆ ಪಾದ ಕಡೆ ತಂದಾಗ ನೋಡಿ ಪಾದಗಳು ನಿಜವಾಗ್ಲೂ ದಪ್ಪ ಊದಿಕೊಂಡಿರ್ತಾವಲ್ಲ ಸಂಜೆ ಹೊತ್ತಿಗೆ, ಅದೇ ಬೆಳಗ್ಗೆ ಹೊತ್ತು ಚೆನ್ನಾಗಿರ್ತಾವೆ. ಇದು ಕಾರಣನೇ ಗುರುತ್ವಾಕರ್ಷಣೆ. ಅದಕ್ಕಾಗಿ ದೇಹಕ್ಕೆ ಯಾಕೆ ವ್ಯಾಯಾಮ ಬೇಕಂದಾಗ ನಾವು ವ್ಯಾಯಾಮದಲ್ಲಿ ತೊಡಗಿದ್ರೆ ಹೃದಯ ಜಾಸ್ತಿ ರಕ್ತ ಪಂಪ್ ಮಾಡಿ ಆಕ್ಸಿಜನ್ ಮೆದುಳಿಗೆ ಸರಿಯಾಗಿ ಆಗುತ್ತೆ. ನೀವು ಬೆಳಗ್ಗೆ ಮಾಡ್ತಿರೋ ಅಥವಾ ಸಂಜೆ ಮಾಡ್ತಿರೋ ಗೊತ್ತಿಲ್ಲ, 15ರಿಂದ ಅರ್ಧ ಗಂಟೆ ನೀವು ವ್ಯಾಯಾಮ ಮಾಡಲೇಬೇಕು. ಅದು ನಾನು ರೂಢಿಸ್ಕೊಂಡು ನಾನು 3 ವರ್ಷ ಆಯಿತು, ಒಂದು ದಿನನೂ ವ್ಯಾಯಾಮ ಬಿಟ್ಟಿಲ್ಲ. ಟೈಮ್ ಇಲ್ಲಾಂದ್ರೆ ರಾತ್ರಿ 9 ಗಂಟೆ ಹೋಗಿ ಗ್ರೌಂಡ್ ಹೋಗಿ ಓಡಿ ಬಂದಿದ್ದೀನಿ. ಅದಂತೂ ತಲೆಯಲ್ಲಿರಲಿ. ಇದು ಒಂದೇ ನಾನು ಸಕ್ಸಸ್ ಆಗಿದ್ದು. ಮತ್ತು ವ್ಯತ್ಯಾಸ ಇಷ್ಟೇ. ಯಾಕಂದರೆ ನೀವು ಬೇಕಿದ್ರೆ ಒಂದು ದಿನಕ್ಕೆ 2 ದಿನಕ್ಕೆ ನಿಮ್ಗೆ ಗೊತ್ತಾಗಲ್ಲ. ಒಂದು ವಾರ ನೀವು ನಿಯಮಿತ ವ್ಯಾಯಾಮ ಮಾಡಿ, 15 ನಿಮಿಷ ಮಾಡಿ ಇಲ್ಲ ಅರ್ಧ ಗಂಟೆ ಮಾಡಿ, ನೀವು ಅದೇ ಸ್ಟಡಿ ಇಡಿ, ಬೇಕಾದ್ರೆ ನಿಜವಾಗ್ಲೂ ಖಂಡಿತ ಚೇಂಜ್ ಆಗ್ತೀರಿ. ಮತ್ತು ಇನ್ನೊಂದೇನೆಂದರೆ ನಮ್ಮಲ್ಲಿ ಒಂದು ಡೋಪಾಮೈನ್ ಅಂತ ಬಿಡುಗಡೆ ಆಗುತ್ತೆ ಮೆದುಳಲ್ಲಿ. ಸರ್ಗಳು ಭಾಳ ಸಲ ಹೇಳಿದ್ದಾರೆ. ಆ ಹಾರ್ಮೋನ್ ಹೆಂಗಂದರೆ ನಾವು ಇವತ್ತು ಯಾವ್ದು ಕೆಲಸ ಮಾಡ್ತೀವಲ್ಲ ಅದು ಖುಷಿ ಕೊಡ್ತಂದ್ರೆ ನಾಳೆನೂ ಅದೇ ಕೆಲಸ ಮಾಡ್ಬೇಕನ್ನೋ ಒಂದು ಫೀಲ್ ಬರ್ತದೆ. ಇವತ್ತು ನಾವು ಒಂದು 3 ಗಂಟೆ ಚೆನ್ನಾಗಿರೋ ಪಿಕ್ಚರ್ ನೋಡಲಿ, ನಾಳೆ ಇದೇ ಗಂಟೆಗೆ ನಿಮ್ಗೊಂದು ಮತ್ತೊಂದು ಸರ್ಚ್ ಮಾಡಿ ಫಿಲ್ಮ್ ನೋಡ್ಬೇಕನ್ಸುತ್ತೆ, ಯಾವುದೋ ಒಂದು ಒಳ್ಳೆ ಮೂವಿ ನೋಡ್ಬೇಕನ್ಸುತ್ತೆ. ಅದೇ ನೀವು ಇವತ್ತೇ ಕನಸು ಕಾಣಿ ಅಲ್ಲ, ನೀವು ಸಬ್ ಇನ್ಸ್ಪೆಕ್ಟರ್ ಆಗಿದೆ ಅಂತ ಕನಸು ಕಾಣಿ, ಕನಸಲ್ಲಿ ನೀವು ಜೀಪಲ್ಲಿ ಹೋಗೋದು, ನೀವು ಸ್ಟಾರನ್ನು ಹಾಕೊಂಡಿದ್ದು, ಗನ್ನನ್ನು ಇಟ್ಕೊಂಡಿದ್ದು ಕನಸು ಕಾಣಿ, ಒಂದು ಖುಷಿ ಕೊಡುತ್ತಲ್ಲ ನಿಜವಾಗ್ಲೂ. ಅದು ನಾಳೆನೂ ಅದು ನಿಮಗೆ ಅದೇ ಕನಸು ಬೀಳಬೇಕು, ನಾ ಅದ್ರ ತಕ್ಕ ಕೆಲಸ ನೀವು ಮಾಡಲೇಬೇಕು. ಹಾಗಾಗಿ ಆ ಡೋಪಮೈನ್ ಇದೆ ಅನ್ನೋದಂದ್ರೆ ಭಾಳ ಅಂದರೆ ಯಾವುದೋ ನಿಯಮಿತವಾಗಿದ್ದಾಗ ಅದು ಬಿಡುಗಡೆ ಆಗೋದಿಲ್ಲ. ನಾವು ಖುಷಿಯನ್ನು ಜಾಸ್ತಿ ಖುಷಿ ಪಟ್ಟರು ಅದು ಬರುತ್ತೆ, ಜಾಸ್ತಿ ದುಃಖ ಪಟ್ಟರು ಡೋಪಮೈನ್ ಬಿಡುಗಡೆ ಆಗುತ್ತೆ. ಹಾಗಾಗಿ ಅದನ್ನೇ ನಾವು ಯೂಸ್ ಮಾಡ್ಕೋಬೇಕ್ರಿ. ಅದನ್ನೇ ಯೂಸ್ ಮಾಡ್ಕೊಂಡು ನೀವು ದಿನಾಲೂ ಬುಕ್ ಓದೋದ್ರಲ್ಲಿ ಖುಷಿ ಪಡಬೇಕು. ಆ ಬುಕ್ ಓದಿದಾಗ ಖುಷಿ ಆಗೋದು ನಾಳೆನೂ ಆ ಟೈಮಲ್ಲಿ ಬುಕ್ ಓದಲೇಬೇಕು ಅನ್ಸುತ್ತೆ. ಹಾಗಾಗಿ ಎಲ್ಲ ಇರೋದೇ ನಮ್ಮ ಮೆದುಳಲ್ಲಿ, ಮನಸ್ಸು ಇದ್ದಿರ್ತಾರೆ. ಬಸವಣ್ಣಂದೇ ಹೆಂಗಿದೆ ಅಂದರೆ, ನಾವು ಎಲ್ಲರ ಮುಂದೆ ಹೇಳ್ತೀವಿ, ನಾನು PSI ಓದ್ತಾ ಇದ್ದೀನಿ, ನಾನು KAS ಓದ್ತಾ ಇದ್ದೀನಿ, ಬಟ್ ಹೇಳ್ತೀವಿ, ಬಟ್ ನಾಳೆಯಿಂದ ಅದು ಓದೋದಿಲ್ಲ. ಬರೀ ಅವ್ರು ಹೇಳುವಾಗ ಖುಷಿ ಕೊಡುತ್ತೆ ಅಂತ ಹೇಳ್ತೀವಿ. ಆ ಬಸವಣ್ಣವರ ಒಂದು ವಚನ ಇದೆ, ಎನ್ನ ನುಡಿಯೊಂದು ಪರಿ ಎನ್ನ ನಡೆಯೊಂದು ಪರಿ, ನನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ, ನನ್ನ ನುಡಿಗೆ ತಕ್ಕ ನುಡಿ ನಡೆಯಿದ್ದರೆ ತನ್ನೊಳಗೆ ಕೂಡಲ ಬಸವಣ್ಣ ತನ್ನೊಳಗಿರುವನಯ್ಯ ಅಂತೇಳಿ. ಅಂದರೆ ನಡೆಗೆ ತಕ್ಕ ನುಡಿಗೆ ತಕ್ಕ ನಡೆಯೋದೇ ಇಲ್ಲ. ನಾವು ಯಾವತ್ತು ಹೇಳ್ದಂಗೆ ಮಾಡಿದೀವ ನಿಜವಾಗ್ಲೂ ಯಾರ ನನ್ನ ಕಡೆಯೂ ಸಾಧ್ಯ ಇಲ್ಲ, ಬಟ್ ಅಟ್ಲೀಸ್ಟ್ ಅದರ ಒಂದು ಕಂಟ್ರೋಲ್ ಆದರೂ ಅದು ನಾವು ಹೇಳ್ದಂಗೆ ಸ್ವಲ್ಪ ಆದರೂ ಸ್ವಲ್ಪ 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 ಕೆಲಸ ಮಾಡಬೇಕು. ಈ ಜಪಾನ್ನವ್ರು ಯಾಕೆ ಅಷ್ಟು ಮುಂದುವರೆದಿದ್ದಾರೆ ಅಂದರೆ, ಅವ್ರು ಇವತ್ತೇ ನಮ್ಗೆ ಯಾರೋ ಈಗ ನಾನು ಮೋಟಿವೇಶನ್ ಕೊಟ್ಟೆ ಅಂತೇಳಿ ನೀವು ನಾಳೆಯಿಂದ 12 ಅವರ್ ಓದಿದ್ರೆ ನಾಡ್ದು ನಿಜವಾಗ್ಲೂ ನೀವು ಓದೋಕ್ಕೆ ಸಾಧ್ಯನೇ ಇಲ್ಲ, ಬಿಟ್ಬಿಡ್ತೀರಿ. ಆ ಜಪಾನ್ದವ್ರದ್ದು ಏನು ಸ್ಕಿಲ್ ಅಂದರೆ, ಜಸ್ಟು ಇವತ್ತು ಒಂದು ಪೇಜ್ ಓದಿದ್ರೆ ನಾಳೆ 2 ಪೇಜ್ ಓದಲ್ಲ, ನಾಳೆ ಒಂದು ಲೈನ್ ಮಾತ್ರ ಸೇರಿಸ್ಕೊಂತಾರೆ ಅವ್ರ ಜೀವನದಲ್ಲಿ, ನಾಳೆ ನಾಡ್ದು ಇನ್ನೊಂದು ಲೈನ್ ಸೇರಿಸ್ಕೊತಾರೆ. ಸ್ವಲ್ಪ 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 ಅವ್ರದ್ದು ಇನ್ಕ್ರೀಸ್ ಆಗ್ಬೇಕು. ಹಾಗೆ ನೀವು ಇವತ್ತೇ ನಾನು ಹೇಳ್ತೀನಿ ಅಂತೇಳಿ ಜಾಸ್ತಿ ಓದೋಕ್ಕೆ ಹೋಗಬೇಡಿ, ನಾಳೆ ಸ್ವಲ್ಪ ಓದಿ, ನಾಡ್ದು ಸ್ವಲ್ಪ ಓದಿ, 5-5 ನಿಮಿಷ ಹೆಚ್ಚಿಗೆ ಓದಿ, ಬಟ್ ದಿನಾಲೂ ಇಂಪ್ರೂವ್ಮೆಂಟ್ ಇರಬೇಕು. ಹಾಗಾಗಿ ಮತ್ತೆ ಜಾಸ್ತಿ ಏನಂದರೆ ಓದ್ತಾರೆ ಅಂತೇಳಿ ಈ ಟೆಲಿಗ್ರಾಮದಲ್ಲಿ ನೋಡ್ಬೇಕು ಸರ್, ಕೆಲವು ವಿಡಿಯೋಗಳು ಒಬ್ಬ ಹಿಂಗೆ ಕುಂತಿರ್ತಾನೆ, ಸುತ್ತಲೆಲ್ಲ ಗೋಡೆಗೆಲ್ಲ ಯಾವುದು ಈ ನಮ್ಮ ಮ್ಯಾಪುಗಳು, ಇಲ್ಲಿ ಸ್ಟಡಿ ಚೇರ್, ಫೋಕಸ್ ಲೈಟು, ಅದೆಲ್ಲ ವಿಡಿಯೋ ಮಾಡೋಕ್ಕೋಸ್ಕರ ಇರೋದು. ಅದು ನಿಜವಾಗ್ಲೂ ಅವ್ರು ಸ್ಟಡಿ ಮಾಡ್ತಾರೆ. ನೀವು ಅನ್ಕೊಂಡಿರ್ಬೋದು ಹಾಗೆಲ್ಲ ನಾನು ರೂಮ್ ಅಷ್ಟು ಮಾಡಿ ನಾನು ಸ್ಟಡಿ ಮಾಡೋದಿಲ್ಲ. ನೀವು ದಿನಕ್ಕೆ ನಿಮ್ಮ ತಲೆಗೆ ಏನು ಹಾಕ್ತಾ ಇದ್ರಿ ಅನ್ನೋದ್ ಮೇಲೆ ಹೋಗುತ್ತೆ. ಹಾಗಾಗಿ ಅವೆಲ್ಲ ಅದು ಬನ್ನದು ಅದು ನೋಡಿದೆಲ್ಲ ನಿಜ ಇರೋದಿಲ್ಲ. ಹಾಗಾಗಿ ವಿಚಾರ ಮಾಡಿ. ಆಗ ಕೊನೆ ಹಂತದಾಗ ಏನಾಯ್ತಪ್ಪ ಅಂದರೆ, ಇದೊಂದು ನಮ್ಮದು ಏನಂತಾರೆ 4 ವರ್ಷ ಇದು ಎಳೆದಿದ್ದಾರೆ. ಇದು ಕೊಂಡಿಪ್ಷನ್ ಆಗಿದೆ 2020ರಲ್ಲಿ. ಇವಾಗ ಫಲಿತಾಂಶಕ್ಕೆ ಜಾಯ್ನ್ ಆಗ್ತಾ ಇದ್ದೀನಿ. ಆ ಟೈಮಲ್ಲಿ ಕರೋನಾ ಬಂದಾಗ, ನಮ್ಮ ಸರ್ ಬಗ್ಗೆ ಹೇಳ್ತಾ ಇದ್ದೀನಿ, ಕರೋನಾ ಬಂದಾಗ ಇನ್ನೇನು ಜಾಬ್ ಕರೆಯಲ್ಲ ಅಂತೆ ನಾನು ಓದೋದೇ ಬಿಟ್ಟಿದ್ದೆ. ನಿಜ ಹೇಳ್ಬೇಕಂದ್ರೆ ದಾರಿ ತಪ್ಪಿದ ಮಗ ಅಂತೂ ಆಗಿದ್ದೆ. ಅದನ್ನು ಗಮನಿಸ್ಲಿಕ್ಕೆ ನಮ್ಮ ಸರ್ ಇದ್ರು. ಯಾಕೆ ಅವ್ರನ್ನ ಶಾಶ್ವತ ಗುರುಗಳಂತಾರೆ ಅಂದರೆ, ನಮ್ಮ ನಾಲೆಜನ್ನು ಅವ್ರು ಗುರುತಿಸಿ, ನೀನೇನೋ ತಪ್ಪು ಮಾಡ್ತಾ ಇದೀಯಾ, ನೀನು ಸರಿ ದಾರಿಗೆ ಬರಬೇಕು, ಅದು ಯಾವಾಗಾದ್ರೂ ಕರೀಲಿ ಹುದ್ದೆ, ನೀನು ಓದಕ್ಕೆ ರೆಡಿ ಇರ್ಬೇಕಂತೇಳಿ ನನ್ನ ಕರೆದು ದಿನಾಲು ಒಂದೊಂದು ವಾರ ಒಂದು ಪರೀಕ್ಷೆ ಮಾಡಿ, ಆ ಪರೀಕ್ಷೆ ಯಾಕೆ ಮಾಡ್ತಿದ್ರು ಅಂದರೆ ಅವ್ರಿಗೆ ಗೊತ್ತು ನಾನೇ ಫಸ್ಟ್ ಬರ್ತೀನಿ ಅಂತೇಳಿ. ನಾನು ಫಸ್ಟ್ ಬಂದರೆ ನಿಜವಾಗ್ಲೂ ನಾಳೆಯಿಂದ ಜಾಸ್ತಿ ಓದ್ತೀನಿ ಅಂತ ಅವ್ರಿಗೆ ಗೊತ್ತಿತ್ತು. ಪ್ರತಿ ರವಿವಾರ ಒಂದು ಪರೀಕ್ಷೆ ಮಾಡಿ ಪ್ರತಿಯೊಂದು ಪ್ರೈಸ್ ಕೊಟ್ಟಿದ್ದಾರೆ ಪ್ರತಿ ವಾರ. ಅಂಥ ಕೆಲಸ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಪೊಲೀಸ್ ಇಲಾಖೆ ಇದ್ಕೊಂಡು ನಾನು PS ಆಗಿದ್ದೀನಿ ಸಾಕು, ಯಾರಾದ್ರೆ ಏನು, ಇವ್ರು ಕಾನ್ಸ್ಟೇಬಲ್ ಇದ್ದವ್ರು ಇರ್ತಾರೆ, ಅವ್ರು ಹಣೆ ಬರ ಅಂತೇಳಿ ಬಿಡಲಿಲ್ಲ ಅವರು. ಇವರು ಅಂತ ಪ್ರತಿಯೊಂದು ವ್ಯಕ್ತಿನ ಗುರುತಿಸಿ ಅವರು ನಿಜವಾಗ್ಲೂ ಅವತ್ತು ನನಗೆ ಆ ದಾರಿ ತೋರಿಸಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣನೇ ನಮ್ಮ ಆಂಜನೇಯ ಸರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಹಿಂಜರಿಕೆ ನನಗಿಲ್ಲ, ಮತ್ತೆ ಜಾಸ್ತಿ ನಾನು ಹೊಗಳೋದಿಲ್ಲ. ಬಟ್ ಅವ್ರ ಕೆಲಸ ಏನಿದೆ ಅಂದರೆ ಅವತ್ತು ಒಂದು ದಾರಿ ಹಾಕಿದ ಅವ್ರಿಗೆ ಗೊತ್ತಿತ್ತು ಇವರು ಆಗ್ತಾರೆ ಅಂತೇಳಿ. ಮತ್ತೆ ನಾವು ಹೋಟೆಲಲ್ಲಿ ಕೂತಾಗ ಹೇಳಿದೆ, ಸರ್ ಇಲ್ಲಿವರೆಗೂ ಸಂಸ್ಥೆಯಿಂದ ಯಾರಾದರೂ PSI ಆಗಿದ್ದಾರಾ? ಇಲ್ಲ, ಇನ್ನೂ ಆಗಲಿಲ್ಲ. ನಾನು ಅವತ್ತೇ ಅವ್ರಿಗೆ ಹೇಳಿದೆ, ಸರ್ ಏನಾದರೂ ಒಂದು ನಾನು ಮಾಡ್ತೀನಿ, ನನ್ನಿಂದ ಆದರೂ ಶುರು ಆಗಲಿ, ಈ ವಿದ್ಯಾಮಾತಲ್ಲಿ ಹಲವಾರು ಅಧಿಕಾರಿಗಳು ಹುಟ್ಟಲಿ. ಮತ್ತು ನಮ್ಮ ಭಾಗೇಶ್ ಸರ್ ಹೇಳಿದ್ರು, ನಾನು 15 ವರ್ಷದಿಂದ PSI ಆಗಬೇಕಾಗಿತ್ತು ಅಂತೇಳಿ, ಬಟ್ ಅವ್ರು ಆಗಲಿಲ್ಲ, ಅದು ಅದೃಷ್ಟ ಇಲ್ಲ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆದರೆ ಅವ್ರು ಆದರೆ ಒಬ್ಬರೇ PSI ಆಗ್ತಿದ್ರು, ನನ್ನಂಥ ನೂರಾರು PSI ಸೃಷ್ಟಿ ಮಾಡಲಿಕ್ಕೆ ಅವ್ರಿಗೆ ದೇವರ ಅವಕಾಶ ಒದಗಿಸಿದ್ದಾನೆ. ಅವರು ನಿಜವಾಗ್ಲೂ ಅದೃಷ್ಟವಂತರು. ಅವ್ರು ಅದೃಷ್ಟವಂತರು. ಅವ್ರ ಸಂಸ್ಥೆಯಲ್ಲಿ ನಾವು ತರಬೇತಿ ಪಡೆದು ನಾವು ಭಾಗ್ಯವಂತರು. ಅವ್ರ ಹೆಸರಲ್ಲಿ ಭಾಗ್ಯದಕ್ಕೆ ನಾವು ಭಾಗ್ಯವಂತರು ಅಂತ ನಾನು ಅನ್ಕೋತೀನಿ. ಹಾಗಾಗಿ ಅವ್ರು ಮಾಡೋ ಕಷ್ಟ ಇದೆಯಲ್ಲ, ಅದು ನಿಜವಾಗ್ಲೂ ಈ ಒಂದು ಡಿಸ್ಟಿಕಲ್ಲಿ ಒಂದು ಸಂಸ್ಥೆ ಸ್ಥಾಪಿಸಿ ಅದು ಹುಡುಗರನ್ನ ಗೈಡ್ ಮಾಡೋದು ಇದೆಯಲ್ಲ, ತುಂಬ ಕಷ್ಟ ಇದೆ. ನಾವು ನಾರ್ತ್ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಕೋಚಿಂಗ್ ಸೆಂಟರ್ ಇದ್ದೇವೆ, ಅಲ್ಲಿ ಯಾರು ಬರ್ತಾರೆ ಹೋಗ್ತಾರೆ ಅವ್ರು ವಿಚಾರ ಮಾಡಲ್ಲ. ಬಟ್ ಈ ಡಿಸ್ಟಿಕಲ್ಲಿ ಒಂದು ಸಂಸ್ಥೆ ಸ್ಥಾಪಿಸಿ ಇಲ್ಲಿವರೆಗೆ ಇಷ್ಟು ಮುನ್ನಡೆಸ್ತಾ ಇದ್ದಾರೆ ಅಂತ ಗ್ರೇಟ್ ವಿಷಯ ಅಂತ ಹೇಳಬೇಕು. ಇಷ್ಟೇ ಹೇಳ್ತೀನಿ. ಮತ್ತೆ ತಾಳ್ಮೆ ಲಾಸ್ಟ್ ಅಂದರೆ ಹೇಳೋದು ನಿಮಗೆ, ತಾಳ್ಮೆ ಎಷ್ಟಿರ್ಬೇಕಂದ್ರೆ, ತಾಳ್ಮೆ ಇವತ್ತಿಗೆ ಇರುವುದಲ್ಲ, ಮುಂದೊಂದು ದಿನವರೆಗೂ ದಿನ ಗುರಿ ಮುಟ್ಟುವರೆಗೂ ತಾಳ್ಮೆ ಇರಬೇಕು. ಒಂದು ಊರಿನಲ್ಲಿ ಒಬ್ಬ ಯಾರು ಸ್ವಾಮೀಜಿ ಇರ್ತಾರೆ, ದೇವರಿಗೆ ಪೂಜೆ ಮಾಡೋ ಸ್ವಾಮೀಜಿ. ಅವ್ರು ದಿನಾಲೂ ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ಬಂದು ಪೂಜೆ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಒಂದು 3 ಜನ ಊರಲ್ಲಿ ಕುಂತವರು ಇವ್ರನ್ನ ಕೀಟ್ಲೆ ಮಾಡ್ಬೇಕಂತೇಳಿ, ಇವ್ರಿಗೆ ಕೋಪ ಬರುತ್ತಿಲ್ಲ, ಸಿಟ್ಟು ಬರುತ್ತಿಲ್ಲ, ಅವ್ರ ತಾಳ್ಮೆ ಚೆಕ್ ಮಾಡಲಿಕ್ಕೆ ಒಂದು ಎಲೆ ಅಡಿಕೆ ಹಾಕಿ ಉಗುಳ್ತಾರೆ. ಇದನ್ನ ಹಲವಾರು ಬಾರಿ ಹೇಳಿದ್ದೀನಿ ನಾನು, ಈಗಲೂ ನಿಮ್ಮ ಮುಂದೆ ಹೇಳ್ತೀನಿ. ಆ ಟೈಮಲ್ಲಿ ಸರಿ ಅವ್ರು ಏನೂ ಅನ್ಲಿಲ್ಲ ಸ್ವಾಮೀಜಿ ಅವರಿಗೆ. ವಾಪಸ್ ಮತ್ತೆ ಹೋಗಿ ನದಿಯಲ್ಲಿ ಸ್ನಾನ ಮಾಡಿ ಮತ್ತೆ ಬರ್ತಾ ಇರ್ತಾರೆ. ಮತ್ತೆ ಅವ್ರು ಎಲೆ ಅಡಿಕೆ ಹಾಕಿ ಉಗಿತಾರೆ. ಮತ್ತೆ ಇದು ಅವರು ಸ್ನಾನ ಮಾಡಿ ಬರೋದು, ಇವ್ರು ಉಗಿಯೋದು ನಡ್ದಾನೇ ಇತ್ತು. ಬಟ್ ಕೊನೆಗೆ ಅವ್ರು 50 ಸಾರಿ ಸ್ನಾನ ಮಾಡಿ ಬಂದಾಗ ಕೊನೆಗೆ ಅವನು ಉಗಿಯೋನು ಹೇಳ್ತಾನೆ, ಸ್ವಾಮಿ ನಿಮಗೆ ಕೋಪ ಆದರೂ ಬರ್ತದಿಲ್ಲ, ನಿಮಗೆ ತಾಳ್ಮೆ ಎಷ್ಟೊಂದಿದೆ, ನಿಮ್ಗೆ ಸಿಟ್ಟೇ ಬರಲಿಲ್ಲ, ನಾನು ಇಷ್ಟೊಂದು ಸರಿ ಉಗಿತಾ ಇದ್ದೀನಿ ಅಂತೇಳಿ. ಆ ಸ್ವಾಮೀಜಿ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ನೋಡಪ್ಪ, ನಾನು ದಿನಾಲು ನಾನು ಕೆಲಸನೇ ಇದೆ, ನಾನು ಒಂದು ನದಿಯಲ್ಲಿ ಸ್ನಾನ ಮಾಡ್ತೀನಿ, ದೇವ್ರಿಗೆ ಪೂಜೆ ಮಾಡ್ತೀನಿ, ಬಟ್ ಇವತ್ತು ನೀನು ಉಗಿದಿದ್ದಕ್ಕಾಗಿ ನಾನು 50 ಸರಿ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿಯುವಂಥ ಅವಕಾಶ ನಿನ್ನಿಂದ ಬಂದಿದೆ ಅಂತೇಳಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಂದರೆ ಅವರು ಆ ಒಂದು ಕ್ಷಣಕ್ಕೆ ಅವ್ರು ತಾಳ್ಮೆ ಕಳ್ಕೊಳ್ಳಿಲ್ಲ. ಹಾಗಾಗಿ ನೀವು ಇವತ್ತೀಗ ಬರೇ ಜಸ್ಟ್ ಕೋಚಿಂಗ್ ತಗೋತಾ ಇದ್ರೆ ನಾಳೆನೇ ನೀವು 3 ಕೋಚಿಂಗ್ ಮುಗಿದ ತಕ್ಷಣ ಎಕ್ಸಾಮ್ ಕರೆದು ನೀವು ಪಾಸ್ ಆಗಲ್ಲ. ಅವ್ರು ಕೊಟ್ಟಂಥ ಮಾರ್ಗದರ್ಶನ ಕೊನೆಯವರೆಗೂ ಪಾಲಿಸಿ. ಮತ್ತು ನಾವು ತುಂಬ ಆಶಾವಾದಿ ಇರಬೇಕು. ಆಶಾವಾದಿ ಅಂದರೆ ಮತ್ತು ಸುಲಭವಾಗಿ ನೀವು ಯಾವುದನ್ನು ಒಪ್ಕೋಬೇಡಿ. ನೀವು ಈಗ ಬೈಕ್ ಮೇಲೆ ಹೋಗ್ತಾ ಇದ್ದೀರಂದರೆ ನೀವು ಕಾರ್ ನೋಡ್ತೀರಿ, ಸರಿ, ಕಾರ್ ಮೇಲೆ ಹೋಗೋರು ನೀವು ಯಾರೋ ವಿಮಾನದಲ್ಲಿ ಹೋಗೋರು ನೋಡ್ತೀರಿ. ಅವೆಲ್ಲ ನೋಡಿ ನಾವು ಹೊಟ್ಟೆಯಲ್ಲಿ ನೋವು ಮಾಡೋಂಗಿಲ್ಲ. ಅವ್ರು ಯಾವ ರೀತಿ ಆದರೂ ನಾವು ಯಾಕೆ ಆಗಬಾರ್ದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಅಷ್ಟು ಆಶಾವಾದಿ. ನಾನು ಒಂದಿಲ್ಲ ಒಂದಿನ ನಾನು ಕಾರಲ್ಲೇ ಹೋಗ್ತೀನಿ, ಒಂದಿಲ್ಲ ಅಂದರೆ ನಾನು ಫ್ಲೈಟಲ್ಲೇ ಹೋಗ್ತೀನಿ ಅನ್ನೋ ಒಂದು ಆಶಾವಾದಿ ಇರಬೇಕು. ಹಾಗಾಗಿ ಹಿಡಿದ ಕೆಲಸವನ್ನು ಬಿಡಬೇಡಿ, ಹಠ ಇರಲಿ ನಿಮ್ಮಲ್ಲಿ ಅಂತ ಹೇಳ್ತಾ ಕೊನೆಯದಾಗಿ ಒಂದು ಕವನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸೋಲದಿರು ಮನಸ್ಸೇ ನೀ ಸಾಧಿಸುವ ಮುನ್ನ, ಸೋಲದಿರು ಮನಸ್ಸೇ ನೀ ಸಾಧಿಸುವ ಮುನ್ನ, ಎಲ್ಲವೂ ಇದ್ದು ಬಲಿಷ್ಠವಾಗಿ ಬೆಳೆಯುವುದು ದೊಡ್ಡದಲ್ಲ, ಎಲ್ಲವೂ ಇದ್ದು ಬಲಿಷ್ಠವಾಗಿ ಬೆಳೆಯುವುದು ದೊಡ್ಡದಲ್ಲ, ಎಲ್ಲವೂ ಕಳೆದುಕೊಂಡಾಗಲೂ ನಾನು ಮತ್ತೆ ಎದ್ದು ಬರುವನೆಂಬ ನಿಮ್ಮ ನಿಜವಾದ ಆತ್ಮವಿಶ್ವಾಸವೇ ನಿಜವಾದ ಶಕ್ತಿ. ಹಾಗಾಗಿ ಯಾವತ್ತೂ ಸೋಲಕ್ಕೆ ಹೋಗಬೇಡಿ, ನಿಮ್ಮ ಆತ್ಮವಿಶ್ವಾಸವನ್ನು ದಿನಾಲೂ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೂ, ನನಗೆ ಒಂದು ಸರಿ ಅಲ್ಲ ಎರಡನೇ ಸರಿನೂ ಕರೆದು ಸನ್ಮಾನ ಮಾಡಿದ್ದಾರೆ. ಹಾಗಾಗಿ ವಿದ್ಯಾಮಾತಾ ಸಂಸ್ಥೆಗೂ, ನನಗೆ ಕಲಿಸಿದಂಥ ಎಲ್ಲ ಗುರುಗಳಿಗೂ, ಮತ್ತು ನನ್ನ ಶಾಶ್ವತ ಗುರುಗಳು ಆಂಜನೇಯ ಸರ್ಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು.